ಹ್ಮ್ ಹ್ಮ್
ನಾವ್ ಬಾಡಿಗೆಯಲ್ಲಿ ಇರೋದಾ, ನಿಮ್ದು ಮನೆ ಓನರಿಗೆಲ್ಲ ಹೇಳಿ ರೂಮ್ ಎಲ್ಲ ಖಾಲಿ ಮಾಡಿಸ್ತೆ ಅಂತೆಲ್ಲ ಹೇಳಿ ಹೋಗಿದ್ರು. ಅವರೇ ಹೇಳಿ ಕಳ್ಸಿದ್ದು ಹೊಡಿಲಿಕ್ಕೆ ಜೆಂಟ್ಸ್ ಅಂದ್ರೆ ಅವ್ರ ಕೈ ಹಾಕಿದ್ರೆ ಇದಾಗತ್ತಲ್ಲ, ಅವರೇ ಹೇಳಿ ಕಳ್ಸಿರೋದು.
ಹಾ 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 ಹೆಂಗಸರ ಹತ್ರ ಹೊಡಿದ್ರು.
ಹಾ,
ನೀವು FIR ಮಾಡಿಸ್ಬೇಕು. ಮಾಡಿಲ್ಲ ಅಂದ್ರೆ ಅಲ್ಲಿ ನಮ್ಗೆ ಹೇಳಿ, ನೀವು ಹಾಗೆ ಅಲ್ಲಿ ಕೂತ್ಕೊಳ್ಳಿ ಸ್ಟೇಷನಲ್ಲಿ, ಆಗ್ಲೇಬೇಕು.
ಸರಿ ಸರಿ. ಹಾ.
ಅದು ಎಲ್ಲ ಕಡೆ ಆಗ್ತಾ ಇದೆ. ಇಲ್ಲ ಅಂದ್ರೆ ಯಾರು ಕೂಡ ಕಟ್ಟುವ ಅವಶ್ಯಕತೆ ಇಲ್ಲ. ಸರ್ಕಾರನೇ ಹೇಳಿದೆ ಸುಗ್ರೀವಾಜ್ಞೆಯಲ್ಲಿ. ಈ ಧರ್ಮಸ್ಥಳ ಸಂಘದಾಗ್ಲಿ, ಈ soujanya ವಿಷಯದಲ್ಲಿ ಎಲ್ಲ ಯಾರ್ಯಾರ ಹಣೆ ಬರ ಏನೇನು ಅಂತ ಎಲ್ಲ ನಿಮಗೆ ಗೊತ್ತಾಗಿರ್ಬೋದು. ಈಗಾಗಲೇ 20 ಲಕ್ಷ ಜನ ನಿಲ್ಲಿಸಿದ್ದಾರೆ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ಗಂಗೊಳ್ಳಿ ಪೊಲೀಸ್ ಸ್ಟೇಷನ್ ಕುಂದಾಪುರ ಹತ್ರ ಒಂದು ಮನೆಗೆ ನುಗ್ಗಿ ಗಲಾಟೆ ಮಾಡಿದ್ದಾರೆ. ಈಗಾಗಲೇ ಬಂದಂತ ನ್ಯೂಸು.
ಹೋಗುದಂತ ಇಲ್ಲ.
ಯಾರು ಗಲಾಟೆ ಮಾಡ್ತಾ ಇದ್ದಾರೆ? ಇದು ಗಲಾಟೆನಾ? ಇದು ರೆಕಾರ್ಡ್ ಇಟ್ಕೊಳ್ಳಿ, ಇದು ಗಲಾಟೆನಾ?
ಇವ್ರೆ, ನೀವ್ ಯಾರು ಇವ್ರೆ?
ನೀವೆಂತ ಫೋಟೋ? ನೀವ್ ಯಾರು ಇಲ್ಲಿ? ನೀವ್ ಯಾರು ಇದಕ್ಕೆ?
ಅಲ್ಲಲ್ಲ, ನೀವ್ ಯಾರು ಇವ್ರೆ?
ಇದಕ್ಕೆ ನೀವ್ ಯಾರ?
ನೀವು ರೆಕಾರ್ಡ್ ಮಾಡಿ ಇವ್ರೆ.
ಕೊಟ್ಟಿ ವಾಚ್
ಅಲ್ಲಲ್ಲ, ನೀವು ರೆಕಾರ್ಡ್ ಮಾಡಿ ಸರಸ್ವತಿ ಅವರೇ, ನೀವು ರೆಕಾರ್ಡ್ ಮಾಡಿ, ನೀವು ರೆಕಾರ್ಡ್ ಮಾಡಿ. ಅವ್ರು ರೆಕಾರ್ಡ್ ಮಾಡ್ತಾರಲ್ಲ.
ಕೊಟ್ಟಿ ವಾಚ್.
ಅಲ್ಲ, ಅವ್ರು ಯಾರದು ರೆಕಾರ್ಡ್ ಮಾಡೋದು?
ಏ, ನಮ್ಮ ತಂಗಿ
ಆ ತಂಗಿ ಯಾರೇ ಇಲ್ಲಿ?
ಹೌದು, ತಂಗಿ.
ಹಾ, ಮಾಡಿ ಮಾಡಿ.
ಕೊಟ್ಟಿ ವಾಚ್.
ಹಾ, ಮಾಡಿ ಮಾಡಿ, ರೆಕಾರ್ಡ್ ಮಾಡಿ. ಹಾ ಹಾ, ಅವ್ರು ನೀವು ಅವ್ರು ಕಟ್ತಾರಲ್ಲ.
ಅವ್ರು ಕಟ್ತ್ರಂಬ್ರ ಅವ್ರ ಸಾಲ, ನಿಮ್ ಸಾಲ ಅವ್ರು ಕಟ್ತಾರೆ, ಇವ್ರೇ ಕಟ್ತ್ರು ಸಾಲ.
ಹಾ ಹಾ, ಮಾಡಿ ಮಾಡಿ.
ನೀವು ಕಟ್ಟಿ ಇವ್ರೆ.
ಹಾ,
ಬೇಡ ಮೇಡಮ್, ನೀವು ಎಂತ ಮೇಡಮ್ ಸುಮ್ಮನೆ ಇದು ಮಾಡೋದು?
ಅಲ್ಲಲ್ಲ, ಇವ್ರೆ.
ಹೌದು, ನಿಮ್ದು ಸಹ ಇದು ಕಟ್ಟು, ಇದ್ ಮಾಡ್ತಾರೆ. ಎಲ್ಲರಿಗೂ ತೋರ್ಸುದ್ ಬೇಡ ಎಲ್ಲ.
ಅಲ್ರಿ,
ಇದು ನಾವು ಕಟ್ತಂದ್ಮೇಲೆ ನೀವು
ಅಲ್ಲ, ಅವ್ರು ಯಾಕೆ ಬರ್ಬೇಕು?
ಆ ಸಂಘದವ್ರು ಕರೀರಿ. ಸರಸ್ವತಿ, ಸರಸ್ವತಿ.
ಅವ್ರು ಯಾಕೆ ಬರ್ಬೇಕು? ಅಲ್ಲ, ಇವ್ರೆ, ಅವ್ರು ಯಾಕೆ ಬರ್ಬೇಕು?
ಅವ್ರು ಮಾತ್ರ ಇಲ್ಲ, ನಾವು ಕೊಡ್ಬೇಕಂದ್ರೆ ನಮ್ಮ ಮನೆ ಬರ್ತಲ್ಲ.
ಅಲ್ಲ ಅಲ್ಲ, ತಡೀರಿ, ನೀವು ವಿಡಿಯೋ ಮಾಡಿ. ಸರಸ್ವತಿ,
ಹಾ,
ಕೊಟ್ಟಿ
ಸಂಘದವರಿಗೆಲ್ಲ ಕರೀರಿ.
ಆಯ್ತಾಯ್ತು, ಸಂಘದವ್ರಿಗೆ ಕರೀತಾರೆ.
ಸಂಘದವರಿಗೆಲ್ಲ ಕರೀರಿ.
ಸಂಘದವ್ರು ಕರಿ, ಅವ್ರನ್ನ ಕರಿ.
ಯಾರು ನಮ್ಮ ಸಂಘದಲ್ಲಿ
ಹೌದು.
ಎಲ್ಲ ಕರೀರಿ.
ಯಾಕೆ?
ನೀನ್ ಯಾವಳ ಇಲ್ಲಿ ನೀನು ಸಂಘದವಳ?
ನೀ ಯಾವಳ? ನೀ ಯಾವಳ?
ಹಾ, ನೀನು ಸಂಘದವಳ?
ನೀ ಯಾವಳ?
ಏ,
ನೀ ಯಾವಳ?
ನೀನು ಸಂಘದವಳ? ಇವ್ರ ಸಂಘದವಳ?
ನೀ ಯಾವಳ?
ನೀ ಕಟ್ಟವ್ರ ಸಾಲ ಅಷ್ಟಿದ್ದವಳ.
ನೀ ಯಾವಳ? ನೀ ಯಾವಳ?
ಹಾ,
ತಿಂಡಿ ಬಡ್ದಿಲ್ಲ ಅಡ್ಕೊಂಡು ನಾನು.
ನೀ ಯಾವಳ?
ಅಷ್ಟು ಸಲ ಕಟ್ಟು, ಸಾಲ ಕಟ್ಟು.
ಏ,
ನಿನಗೆ ಅಷ್ಟು ಯೋಗ್ಯತೆ ಇದ್ರೆ, ಹಾ, ಯೋಗ್ಯತೆ ಇದ್ರೆ ಕಟ್ಟು.
ಏ ಮಹೇಶ್ ಬಾ, ಬಿನಾಕ್ ಮಹೇಶ್ ಬಾ ಕಿಲ ಬಿತ್ತು ಕಿತ ಬಿತ್ತ
ನಾಕ ಬೈ.
ಹಾ, ತಗೊಳ್ಳುವಾಗ ಕಷ್ಟ ಅಂತ ಗೊತ್ತಿರ್ಲಿಲ್ವಾ ನಿಮ್ಗೆ?
ಬಿನಾಕ.
ಕಷ್ಟ ಕಷ್ಟ ಅಂತ ಗೊತ್ತಿರ್ಲಿಲ್ವಾ?
ಈಗ ಕೆಲಸ ಇಲ್ಲ ಅವರಿಗೆ.
ಗೊತ್ತುಂಟು, ಹೆಂಡತಿ ಕೆಲ್ಸಕ್ಕೆ ಹೋಗ್ತಾಳಲ್ವಾ?
ಅವ್ರ ಮನೇಲಿ ಯಾಕ್
ಅಂದ್ರೆ ನೀವು ಊಟ ಮಾಡ್ಕೊಂಡು ಆರಾಮ್ ಇರುದು, ಬೇರೆ ಅಂತನಾ?
ತೆಗ್ದೇವ್.
ಮೊಬೈಲ್ ಏನ್ ಹೇಳ್ಕೊಂಡ್ರಿ?
ನೀವು ಇದೆಲ್ಲ
ಮೊಬೈಲ್ ಏನ್ ಹೇಳ್ಕೊಡಪ್ಪ?
ಮತ್ತೆ ನೀನೆಂತ ಯಾವಳ?
ಪೂರಿ ನೀ ಯಾವಳೆ?
ಇವಳು ಸಂಘ, ಅವಳು ಸಂಘದವಳ?
ನೀ ಯಾವಳೆ?
ನೀನ್ ಇಲ್ಲ, ಕೊಡೋಕೆ ಬಂದಾಗಿತ್ತಪ್ಪ ಅವ್ರ.
ನೀ ಯಾವಳೆ?
ಆಯ್ತು.
ಮಾತಾಡುವಂಗೆ ಮಾತಾಡಿ.
ಅಲ್ಲ, ನೀವು ಕೊಡೋಕೆ ಬಂದ್ರ ಅವ್ರ ಹಂಗ ಹೊಡಿತ್ರ ಅವ್ರ?
ಸಾಲ ತಗೊಂಡ್ರೆ
ನಿಮ್ ತಂಗಿಯರಿಗೆ ಹೇಳಿ, ಬನ್ನಿ ಬನ್ನಿ.
ನಿಮ್ ತಂಗಿ ಬಂದೋಬಸ್ತ ಮಾಡ್ರಿ.
ನಾನು ಕಾಲು ಮುಗ್ತೀನಿ, ನಾ ತಕ್ಷಣ
ಅಲ್ಲ, ಅವ್ರಿಗೆ ಬಂದೋಬಸ್ತ
ಹಾ, ಅದು ಕ್ಲಿಯರ್ ಮಾಡಿ, ಅದು ಮಾತಾಡಿ.
ನೀವು ಎಂತ ಮಾತಾಡೋದು?
ಮಾತಾಡ್ಬಾರ್ದಲ್ವಾ? ಅವ್ರಿಗೆ ಮಾಡಿ.
ಆಯ್ತು.
ಅವ್ರೆಂತ ಮಾತಾಡ್ತೀರ? ಮೆಟ್ಟೋಡಿ ಹಾಕೊಂಡು ಹೊರಗೆ ಯಾರಿಗೆ?
ಹಾ
ಯಾರಿಗೆ?
ಹಾ,
ನೀವು ಸುಮ್ಮನೆ ನಾ ತೆಗ್ಸ್ದೆ ಮಾಡ್ರೆ ನಾ
ಮತ್ತೆ
ಅಂತದ್ ಯಾಕೆ ಮಾತಾಡ್ಬೇಕು?
ತೆಗ್ಸ್ಬೇಕು.
ಮಾತಾಡುವಂಗೆ ಮಾತಾಡ.
ಹಾ, ಮೊಬೈಲ್ ಹೇಳ್ಕೊಳ್ಳೋಕೆ ನೀವು ಟ್ಯಾಕ್ಸಿ ಕೊಟ್ಟಿದ್ದ?
ನಾವು
ಯಾರು ಯಾರು?
ಮೊಬೈಲ್ ಹೇಳ್ಕೊಂಡ್ರಲ್ಲ ಅವ್ರು ಟ್ಯಾಕ್ಸಿ ಕೊಟ್ಟಿಲ್ಲ, ನೀವು ಟ್ಯಾಕ್ಸಿ
ಅಲ್ಲಲ್ಲ, ಈಗ ಅವ್ರಿಗೆ ಯಾಕೆ ಹೋದ್ರು?
ಮೊಬೈಲ್
ಯಾಕೆ?
ಅಲ್ಲಲ್ಲ, ಯಾವ್ದು?
ನಮ್ಮ ಫೋಟೋ ಮೊಬೈಲ್ ನನ್ನ ಮೊಬೈಲ್
ನೀವು ಯಾಕೆ? ಅಲ್ಲಲ್ಲ, ನೀವು ಅದು ಒಟ್ಟಾಗಿ ಮಾತಾಡ್ಬೇಡಿ. ನೀವು ಅದು ಒಟ್ಟಾಗಿ ಮಾತಾಡ್ತೀರಿ.
ನಾ ಎಣ್ಣೆ ಕಾಣುದಿಲ್ಲ, ಮೊಬೈಲ್ ಎಣ್ಣೆ ಕಾಣುದಿಲ್ಲ. ಯಾಕೆ ಒಣೆ ಲೈಟ್ ಉಡ್ತಾ, ಯಾಕೆ ಸಹ ಉಡ್ತಾ?
ನಮ್ಮ ವಿಡಿಯೋದಲ್ಲಿ ರೈಟ್ಸ್ ಇಲ್ಲ ನಿಂಗೆ.
ಹೌದಾ ಹೌದಾ, ಉಂಟು ನನಗೆ, ಉಂಟು ನಂಗೆ.
ಯಾವ್ದು?
ನೀ ಯಾವಳ ನಂಗೆ ಹೇಳೋಕೆ?
ಮಾಡಿದ್ದು ಗೊತ್ತುಂಟು ನಮ್ಗೆ. ಏನೆಲ್ಲ ಮಾಡಿದ್ದು
ನಾ ಶಿಕೊಲೆ ನಾ ಮಹೇಶ್ ಬಾ, ನಾ ಎಣ್ಣೆ ಕಾಣುದಿಲ್ಲ, ತೆಂಕ ಸಹ ಬಿದ್ದು ಗಿರ ಅವಸ
ಅಲ್ಲ, ಇವ್ರು ಸಡನ್ ಆಗಿ ರೆಕಾರ್ಡ್ ಮಾಡ್ತಾರಂತ ಹೇಳಿದ್ರೆ, ವಿಡಿಯೋ ಮಾಡ್ತಾರಂತ ಹೇಳಿದ್ರೆ ನೀವು
ಏನು ನಿನ್ನ ನೀನ್ ಹೊಡ್ಕೋ,
ಏನು ಹೇಳ್ಕೊಳ್ತ್ರಿ?
ಅಲ್ಲ, ಇದ
ಮೊಬೈಲ್ ಏನ್ ಹೇಳ್ಕೊಳ್ತ್ರಿ ನೀವ?
ನೀನ್ ಹೊಡ್ಕೋ. ಮತ್ತೆ ನೀನ್ ನೀನ್ ಯಾವಳ?
ಮೊಬೈಲ್ ಏನ್ ಹೇಳ್ಕೊಳ್ತ್ರಿ ನೀವ? ನಿಮ್ ಮೊಬೈಲ್ ಯಾವಳೆ ನೀನ?
ಮಾತಾಡ್ತಿರಲ್ಲ ನೀವು. ಏನ್ ಮಾತಾಡ್ತಾರೆ?
ಮಾತಾಡ್ದಲ್ಲೇ.
ಸಾಲ ಕೂಡ ವಿಡಿಯೋ ಮಾಡಿ ಅಂತ ಹೇಳಿ
ರೂಮಿಗೆ ಅಥವಾ ಸಾಲಕ್ಕೆ ನೀವು ಜವಾಬ್ದಾರಿ ಹೌದಲ್ಲ?
ಮತ್ತೆ ಅಲ್ಲ ಅಲ್ಲ,
ಹೇಳ್ಬೇಕಾದ್ ನಮ್ದು ಕರ್ತವ್ಯ.
ಯಾಕಂಚೆ ಯಾವಳು ಇವಳು?
ಅಲ್ಲಿ ಮೊಬೈಲ್ ಕಿತ್ಕೊಳ್ಳಿಕ್ಕೆಲ್ಲ ಟ್ರೈ ಮಾಡಿದ್ದಾರೆ, ತುಂಬ ಜನ ಬಂದಿದ್ದಾರೆ. ಅಲ್ಲಿ ಏನು ವಿಷಯ ಏನು ಅಂತ ಅಲ್ಲಿಯ ಸಂಘದವರಿಗೆ ನಾವು ಫೋನ್ ಮಾಡಿ ಕೇಳೋಣ.
ಹಲೋ.
ಹಲೋ, ನಮಸ್ತೆ. ನಾನು ಸಂತೋಷ್ ಅಂತ sanchari studio ಯೂಟ್ಯೂಬ್ ಚಾನಲಿಂದ ಫೋನ್ ಮಾಡ್ತಾ ಇರೋದು.
ಹಾ, ಹೇಳಿ.
ನಿಮ್ಮಲ್ಲಿ ಯಾರೋ SKDRDP ಸಂಘದವರು ಬಂದು ಏನೋ ಗಲಾಟೆ ಮಾಡಿರೋದು ವಿಡಿಯೋ ಬಂತು, ಏನು ಅಲ್ಲಿ ಆಗಿದ್ದು?
ಅದ ಸಂಘದವ್ರು ಬಂದಿದ್ರಾ, ಬಂದವಾಗ ನಾವು ವಿಡಿಯೋ ಮಾಡಿದ್ರಾ.
ಎಲ್ಲಿ ಇದು, ಯಾವ ಸ್ಥಳ ಇದು?
ಗಂಗೊಳ್ಳಿ. ಗಂಗೊಳ್ಳಿ.
ಗಂಗೊಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಬರ್ತದಲ್ಲ, ಕುಂದಾಪುರನಾ?
ಹೌದು, ಕುಂದಾಪುರ ಗಂಗೊಳ್ಳಿ.
ನೀವು ಸಂಘದಲ್ಲಿ ಇದ್ದೀರಾ?
ಹೌದೌದು.
ನಿಮ್ಮ ಮನೆಗೆ ಬಂದಿರೋದಾ?
ಅಲ್ಲ, ನಮ್ಮ ಮನೆಗಲ್ಲ, ಬೇರೆ ಮನೆಗ್ ಬಂದಿರೋದಾ.
ಹಾಂ
ಅವ್ರ ಮನೆಯವ್ರು ನಮ್ಗೆ ಕಾಲ್ ಮಾಡಿ ಸ್ವಲ್ಪ ವಿಡಿಯೋ ಮಾಡಿ ಅಂತ ಕಾಲ್ ಮಾಡಿ ಇದ್ದಿದ್ರು.
ಹಾಂ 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 ಹಾಂ
ಅದು ನಾನು ವಿಡಿಯೋ ಮಾಡಿದೆ. ಅದು ವಿಡಿಯೋ ಮಾಡ್ತಿರೋದು ಗೊತ್ತಾಗಿ ಹೊಡಿಲಿಕ್ ಬಂದ್ರು.
ಹಾಂ
ಅದೆಲ್ಲ ನಾನು ಹೊಡಿಲಿಕ್ ಬಂದಿದ್ದೆಲ್ಲ ವಿಡಿಯೋ ಮಾಡಿದಾಗ ಬಾಗ್ಲ ಹತ್ರ ಎಲ್ಲ ದೂಡಿ ಮೊಬೈಲ್ ಎಲ್ಲ ಕಸ್ಕೊಂಡ್ರ.
ಹಾಂ ಹಾಂ
ಅದಕ್ಕೆ ನಾವು ಬೈದ್ರ, ಅವ್ರು ಬೈದಿದ್ದಕ್ಕೆ ನಾವು ಕೂಡ ಬೈದ್ರ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಬೈದ್ರ. ಕಡೆಗೆ ನಾವಿಲ್ಲಿ ಬಾಡಿಗೆ, ನಮ್ದು ಊರಿದೆ, ನಾವು ಬಾಡಿಗೆಯಲ್ಲಿ ಇರೋದಾ.
ಹ್ಞೂ ಹ್ಞೂ
ನಿಮ್ದು ಮನೆ ಓನರಿಗೆಲ್ಲ ಹೇಳಿ ರೂಮ್ ಎಲ್ಲ ಖಾಲಿ ಮಾಡಿಸ್ತೆ ಅಂತೆಲ್ಲ ಹೇಳಿ ಹೋಗಿದ್ರು.
ಹೌದಾ?
ಹಾ.
ನೀವು ಅಲ್ಲಿ ನಮ್ಮ ಹೋರಾಟಗಾರರು ಇದ್ದಾರೆ, ನೀವೊಂದು ಫಸ್ಟ್ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡಬೇಕು ಎಲ್ಲರೂ, ನೀವು ಎಲ್ಲರೂ ಸೇರಿ, ಆ ಮನೆಯವರು ನೀವು ಎಲ್ಲರೂ ಒಗ್ಗಟ್ಟಾಗಿ ಸೇರಿ.
ಸರಿ ಸರಿ.
ಎಷ್ಟು ಜನ ಬಂದಿದ್ರು ಮನೆಗೆ?
ಹಾ, ಮನೆಗ್ ಮೂರ್ ಜನ ಬಂದಿದ್ರು, ಇಬ್ರು ಮೇಡಮ, ಒಬ್ರು ಜೆಂಟ್ಸ್.
ಹಾಂ
ಅವರೇ ಹೇಳಿ ಕಳ್ಸಿದ್ದು ಹೊಡಿಲಿಕ್ಕೆ ಜೆಂಟ್ಸ್ ಅಂದ್ರೆ ಅವ್ರ ಕೈ ಹಾಕಿದ್ರೆ ಇದಾಗತ್ತಲ್ಲ, ಅವರೇ ಹೇಳಿ ಕಳ್ಸಿರೋದು.
ಹಾಂ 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 ಹೆಂಗಸರ ಹತ್ರ ಓಡಿದ್ರು. ಹಾಂ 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 ಎಷ್ಟೊತ್ತಿಗೆ ಬಂದಿದ್ದು?
ಇವಾಗ 11 ಗಂಟೆಗೆ ಬಂದಿದ್ದವ್ರು.
ಹೌದಾ? ಅವರೇನು ಸಾಲ ಕಟ್ಟಿಲ್ವಾ ಅಲ್ಲಿ?
ಸಾಲ ಒಂದಕ್ಕಂತ ಡ್ಯೂ ಮಾಡಿ ಇಟ್ಟಿರೋದಾ, 3,000 ಕಟ್ಟಿರೋದು ಅಷ್ಟೇ ಅಂತ ಅವ್ರ.
ಹ್ಞೂ ಹಾಂ,
3,000 ಕಟ್ಲಿಕ್ಕೆ ಇದ್ದಿದ್ದಕ್ಕೆ ಇಲ್ಲಿ ಮನೆ ಹತ್ರ ಬಂದ್ ಗಲಾಟೆ ಮಾಡಿದ್ರು.
ಸರಿ, ಹೋಗಿ ಕಂಪ್ಲೇಂಟ್ ಕೊಡಿ, ನಮ್ಮವ್ರು ಕಾಲ್ ಮಾಡ್ತಾರೆ ನಿಮಗೆ.
ಹಾ ಹಾ.
ನಮ್ಮ sowjanya ಹೋರಾಟಗಾರರು ನಿಮಗೆ ಕಾಲ್ ಮಾಡ್ತಾರೆ. ದಯವಿಟ್ಟು ಕಂಪ್ಲೇಂಟ್ ಕೊಡಿ, ಯಾಕಂದರೆ ಇಲ್ಲಿ ಸುಮ್ಮನೆ ಕೂರಬೇಡಿ ನೀವು.
ಸರಿ ಸರಿ.
ಎಲ್ಲರೂ ಊರಿನವರು ಒಗ್ಗಟ್ಟಾಗಬೇಕು.
ಆಯ್ತಾಯ್ತು.
ಯಾಕಂದರೆ ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಹೇಳಿದೆ, ಆಧಾರ ರಹಿತ ಅಂದರೆ ಯಾವುದೇ ಒಂದು ಲೈಸೆನ್ಸ್ ಇಲ್ಲದೆ RBI ನಿಯಮ ಉಲ್ಲಂಘನೆ ಮಾಡಿ ಯಾರೆಲ್ಲ ಸಾಲ ಕೊಟ್ಟಿದ್ದಾರೆ ಅವರದ್ದು ಸಾಲ ಮನ್ನಾ ಅಂತ ಸರ್ಕಾರನೇ ಹೇಳಿದೆ.
ಹಾ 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 ಹಾ
ಹಾಗಾಗಿ ಎಲ್ಲರೂ ದಾಖಲೆ ಕೇಳಿ, ನಿಮ್ಮ ಪಾಸ್ ಪುಸ್ತಕ ಕೇಳಿ, ನಿಮ್ಮ ಉಳಿತಾಯಕ್ಕೆ ಪಾಸ್ ಪುಸ್ತಕ ಕೇಳಿ, ನಿಮ್ಮದು ಒರಿಜಿನಲ್ ಬಾಂಡ್ ಕೇಳಿ.
ಹಾ.
ಅವರು ಯಾವುದೇ ಒಂದು ಭದ್ರತೆ ಅಂತ ತಗೊಳ್ಳಿಕ್ಕಿಲ್ಲ, ಎಲ್ಲ ಭದ್ರತೆ ವಾಪಸ್ ಮಾಡಬೇಕು ಅಂತ ಮೊನ್ನೆ ಸುಗ್ರೀವಾಜ್ಞೆಯಲ್ಲಿ ಹೇಳಿದೆ.
ಹೌದು.
ಭದ್ರತೆ ಅಂದರೆ ಸುರಕ್ಷಾ ಆಗಲಿ, ಇನ್ಶೂರೆನ್ಸ್ ಆಗಲಿ, PRK bond ಆಗಲಿ, ಯಾವುದೇ ಒಂದು ಭದ್ರತೆ ಅಂತ ತಗೊಂಡಿದ್ರೆ, ಚೆಕ್ ತಗೊಳ್ತಾ ಇದ್ದಾರೆ, ನಿಮ್ಮ ಹತ್ರ ಅಗ್ರಿಮೆಂಟ್ ಮಾಡಿಸ್ತಾ ಇದ್ದಾರೆ, ಇದನ್ನೆಲ್ಲ ತಗೊಂಡಿದ್ರೆ ವಾಪಸ್ ಕೊಡಬೇಕು ಅಂತ ಸರ್ಕಾರದ ಸುಗ್ರೀವಾಜ್ಞೆಯಲ್ಲಿ ಆದೇಶ ಕೊಟ್ಟಿದ್ದಾರೆ.
ಹಾ
ಹಾಗಾಗಿ RBI licence ಇಲ್ಲದೆ RBI ನಿಯಮ ಉಲ್ಲಂಘನೆ ಮಾಡಿ ವಾರ ವಾರ ಬಡ್ಡಿ ವಸೂಲು ಮಾಡುವಂಥ ಯಾವುದೇ ಒಂದು ಸಂಘ ಸಂಸ್ಥೆ ಆಗಲಿ, ಸ್ವಸಹಾಯ ಸಂಘ ಆಗಲಿ, ಫೈನಾನ್ಸ್ ಆಗಲಿ, ಮೈಕ್ರೋ ಫೈನಾನ್ಸ್ ಆಗಲಿ, ಯಾರೇ ಆಗಲಿ, ಅದು ಎಲ್ಲರಿಗೂ, ಅದು ಧರ್ಮಸ್ಥಳ ಸಂಘ ಮಾತ್ರ ಅಲ್ಲ, ಎಲ್ಲ ಸಂಸ್ಥೆ ಆಗಲಿ, ಯಾರೇ ಸಾಲ ಕೊಟ್ಟಿದ್ರು ಆ ಸಾಲ ಮನ್ನಾ ಅಂತ ಸರ್ಕಾರನೇ ಹೇಳಿದೆ.
ಹಾ ಹಾ.
ಹಾ.
ಹಾಗಾಗಿ ಇಲ್ಲಿ ದಾಖಲೆಗಳನ್ನು ಕೇಳಿ, ಕೊಟ್ಟರೆ ಕಟ್ಟಿ, ಇಲ್ಲಾಂದ್ರೆ ಕಟ್ಟುವ ಅವಶ್ಯಕತೆ ಇಲ್ಲ.
ಆಯ್ತಾಯ್ತು.
ಹಾಗಾಗಿ ಎಲ್ಲರೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ. ಯಾಕಂದ್ರೆ ಈಗ ಎಲ್ಲ FIR ಆಗ್ತಾ ಇದೆ. ಈ SKDRDP BC ಟ್ರಸ್ಟ್ನ ಅಧ್ಯಕ್ಷರು ಮತ್ತೆ ಇದರ ಸದಸ್ಯರು ಯಾರು, ಅನಿಲ್ ಕುಮಾರ್ ಮತ್ತೆ ಶೀನಪ್ಪ ಅಂತ ಮನೆಗೆ ಯಾರೆಲ್ಲ ಬಂದಿದ್ದಾರೆ ಅವ್ರದ್ದು, ಅಲ್ಲಿನ ಸೇವಾಪ್ರತಿನಿಧಿ, ಯೋಜನಾಧಿಕಾರಿ ಮತ್ತೆ ಸೂಪರ್ವೈಸರ್ ಎಲ್ಲರ ಹೆಸರು ಬರೆದು ಅವರ ನಂಬರ್ ಬರೆದು ನೀವು FIR ಮಾಡಿಸ್ಬೇಕು.
ಹಾ. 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 ಹಾ.
ಮಾಡಿಲ್ಲ ಅಂದ್ರೆ ಅಲ್ಲಿ ನಮ್ಗೆ ಹೇಳಿ, ನೀವು ಹಾಗೆ ಅಲ್ಲಿ ಕೂತ್ಕೊಳ್ಳಿ ಸ್ಟೇಷನಲ್ಲಿ, ಆಗಲೇಬೇಕು.
ಸರಿ ಸರಿ. ಹಾ.
ಅದು ಎಲ್ಲ ಕಡೆ ಆಗ್ತಾ ಇದೆ. ಮೊನ್ನೆ ಕೂಡ ಒಂದು FIR ದಾಖಲಾಗಿದೆ ಗಂಗೊಳ್ಳಿಯಲ್ಲಿ, ನಿಮ್ಗೆ ಗೊತ್ತಿರ್ಬೋದು.
ಹೌದೌದು, ಸುಶೀಲಾ ಅಂತ ಗೊತ್ತು.
ಸುಶೀಲಾ ಅವ್ರದ್ದು. ಅವ್ರು ನಿಮಗೆ ಹತ್ತಿರ ಇದ್ರೆ ಅವರು ಕೂಡ ಬರ್ತಾರೆ, ಅವ್ರು ಕೂಡ ಫೋನ್ ಮಾಡಿ ಅಲ್ಲಿ ನೀವು ಕಂಪ್ಲೇಂಟ್ ಕೊಡಬೇಕು.
ಹೌದು. ಹಾ ಹಾ.
ನೀವು ಎಲ್ಲ ಒಗ್ಗಟ್ಟಾಗಬೇಕು.
ಸರಿ ಸರಿ ಸರಿ.
ಇಲ್ಲಿ ನ್ಯಾಯ ಬೇಕಾಗಿರೋದು ನಮಗೆ. ನಾವು ಸಾಲ ಕಟ್ಟೋದಿಲ್ಲ ಅಂತ ಹೇಳೋದಿಲ್ಲ, ನಾವು ಕಟ್ಟಿರೋ ಸಾಲಕ್ಕೆ ಲೆಕ್ಕಾಚಾರ ತೋರಿಸ್ಬೇಕು ಅವರು.
ಹೌದು.
ನಿಮ್ಮ ಸಾಲ ಮನ್ನಾ ಅಂತ ನಾವು ಹೇಳೋದಲ್ಲ, ಸರ್ಕಾರನೇ ಹೇಳಿದೆ.
ಸರಿ.
ಗೊತ್ತಾಯ್ತಾ? ಸರ್ಕಾರನೇ ಹೇಳಿದ್ದೆ. ಈ ಸರ್ಕಾರ ಹೇಳಿರೋದ್ರಿಂದ ಅವರು ಸರ್ಕಾರ ಹತ್ರನೇ ಹೋಗಿ ಕೇಳಿ, ಸಿದ್ದರಾಮಯ್ಯ ಅವ್ರ ಹತ್ರನೇ ಹೋಗಿ ಕೇಳಿ. ಬೇರೆ ವಿಡಿಯೋ ಮಾಡಿದ್ದೀರಾ? ಅಷ್ಟೇ ಮಾಡಿದ್ದ?
ಮಾಡಿದೆ ಮಾಡಿದೆ, ಅವರು ತುಂಬಾ ಹೊಡಿಲಿಕ್ಕೆ ಬಂದಿದ್ದೆ, ಬೈದಿದ್ದೆಲ್ಲ ಮಾಡಿದೆ ಸರ್.
ಅದೆಲ್ಲ ಇದ್ರೆ ನನಗೆ ಕಳಿಸ್ಕೊಡಿ.
ಹಾ.
ನಾವು ಇದನ್ನು ಯೂಟ್ಯೂಬಲ್ಲಿ ಕೂಡ ಹಾಕ್ತೀನಿ, ಯಾಕಂದ್ರೆ ಈ ಥರ ಆಗ್ತಾ ಇದೆ ಅಂತ ಜನಗಳಿಗೆ ಗೊತ್ತಾಗಬೇಕಲ್ಲ.
ಹೌದು ಸರ್.
ಯಾಕಂದ್ರೆ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ ಮೇಲೆ ಈ ಥರ ಎಲ್ಲ ಮಾಡುವಾಗಿಲ್ಲ.
ಹೌದೌದು.
ಇದು ವಿಷಯ ಗೊತ್ತಾದ ಕೂಡಲೇ ಪೊಲೀಸ್ನವರೇ ಬಂದು ಸುಮೊಟೊ ಕೇಸ್ ಹಾಕಬೇಕು.
ಸರಿ.
ಹಾಗಾಗಿ ನೀವು ಸುಮ್ಮನೆ ಇರಬೇಡಿ, ವಿಡಿಯೋ ಎಲ್ಲ ಕಳಿಸಿ, ನಾವು ಇದನ್ನು ಪ್ರಚಾರ ಮಾಡ್ತೇವೆ. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ.
ಸರಿ ಸರಿ ಸರಿ.
Okay, thank you madam. ನೋಡಿ, ಇದು ಪರಿಸ್ಥಿತಿ. ನಮ್ಮ ಮನೆಗೆ ಬಂದಾಗ ನಾವು ವಿಡಿಯೋ ಮಾಡಬಾರ್ದಂತೆ. ಯಾಕೆ ಮಾಡಬಾರ್ದು? ಯಾಕೆ ಭಯ ಆಗ್ತದೆ ನಿಮಗೆ? ಕಾನೂನಿಗೆ ವಿರುದ್ಧವಾಗಿದ್ರೆ ಮಾತ್ರ ನಿಮಗೆ ಭಯ ಅಲ್ಲ. ಯಾಕೆ RBI licence ತೋರಿಸ್ತಾ ಇಲ್ಲ? 2 ವರ್ಷದಿಂದ ನಾವು ಕೇಳ್ತಾ ಇದ್ದೇವೆ, RBI licence ತೋರಿಸ್ತಾ ಇಲ್ಲ. ವಾರ ವಾರ ಬಡ್ಡಿ ಕಟ್ಟಲಿಕ್ಕೆ ನಿಮಗೆ RBI ಕೊಟ್ಟಿರುವಂತ ಪರ್ಮಿಷನ್ ಲೆಟರ್ ತೋರಿಸ್ತಾ ಇಲ್ಲ. ಸ್ವಸಹಾಯ ಸಂಘಕ್ಕೆ ಪಾಸ್ ಪುಸ್ತಕ ಕೊಡ್ತಾ ಇಲ್ಲ. CC account ಅಂತ ಇರ್ತೇವೆ. CC account ಮಾಡ್ಲಿಕ್ಕೆ ಯಾರು ಹೇಳಿದ್ದು? ಬ್ಯಾಂಕಲ್ಲಿ ಹೋಗಿ ಸಾಲ ಮಾಡಿದ್ರೆ ನೀವು ನಿಮ್ಗೆ ಪಾಸ್ ಪುಸ್ತಕ ಕೊಡ್ತಾರಂತ ಕೇಳ್ತೀರಲ್ಲ ನೀವು. ಇಲ್ಲಿ ಬ್ಯಾಂಕಲ್ಲಿ ಸಾಲ ಕೊಡೋದ ನೀವು? ಅಲ್ಲ, ಸ್ವಸಹಾಯ ಸಂಘಕ್ಕೆ ಸಾಲ ಕೊಡೋದ? ಶ್ರೀಶಕ್ತಿ ನವೋದಯ ಸಂಜೀವಿನಿ ಸಂಘಕ್ಕೆ ಪಾಸ್ ಪುಸ್ತಕ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ ಅಲ್ಲಿ? ಉಳಿತಾಯಕ್ಕೆ ಪಾಸ್ ಪುಸ್ತಕ, ಸಾಲಕ್ಕೆ ಪಾಸ್ ಪುಸ್ತಕ ಕೊಡ್ತಾ ಇದ್ದಾರಲ್ಲ, ಯಾಕೆ ನಿಮ್ಗೆ ಯಾಕೆ ಕೊಡ್ಲಿಕ್ಕೆ ಆಗುದಿಲ್ಲ? ನಿಮ್ಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಬರೆದು ಕೊಡಿ. ನಾವು 2 ವರ್ಷದಿಂದ ಕೇಳ್ತಾ ಇದೀವಲ್ಲ, ಒಂದಾ ಪಾಸ್ ಪುಸ್ತಕ ನೀವು ಕೊಡಿ, ಇಲ್ಲ ಅಂದ್ರೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಸೀಲ್ ಸಿಗ್ನೇಚರ್ ಮಾಡಿ ವೀರೇಂದ್ರ ಹೆಗ್ಗಡೆ ಅವರು ಇದರ ಅಧ್ಯಕ್ಷರೇ, ನಾವು ಕೊಡ್ಲಿಕ್ಕೆ ಆಗುದಿಲ್ಲ, ಇದು CC account, ಇದಕ್ಕೆ ಪಾಸ್ ಪುಸ್ತಕ ಬರುವುದಿಲ್ಲ ಅಂತ ಕೊಡಿ. ಬ್ಯಾಂಕಲ್ಲಿ ಹೋಗಿ ಕೇಳಿದ್ರೆ ಇಲ್ಲಿ ನಾವು ಕೊಡದೇ ಇಲ್ಲ, ನಿಮ್ಮ ಅಕೌಂಟೇ ಇಲ್ಲ, ಇಲ್ಲಿ ನಾವು ಸಾಲನೇ ಕೊಟ್ಟಿಲ್ಲ, ನಿಮ್ಮ ಸಂಘದ ಪಾಸ್ ಪುಸ್ತಕ ನಾವು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಬ್ಯಾಂಕಲ್ಲಿ ಹೋಗಿ ಹೇಳ್ತಾರೆ. ಇಲ್ಲಿ ಹೋಗಿ ಕೇಳಿದ್ರೆ ನಿಮ್ಗೆ ಅದು ಬರುವುದಿಲ್ಲ ಅಂತ ಹೇಳ್ತಾರೆ. ಯಾಕೆ ಬರುವುದಿಲ್ಲ? ಈಗ ನೀವು ಸಂಘಕ್ಕೆ ಸೇರಿದ್ರೆ ಬರೀ ಬಾಯಲ್ಲಿ ನಮ್ಗೆ ಒಂದು 2 ಲಕ್ಷ ಸಾಲ ಬೇಕು ಅಂತ ಕೇಳಿದ್ರೆ, ನೀವು ಬರೀ ಬಾಯಲ್ಲಿ ಕೇಳಿದ್ರೆ ಸಾಲ ಕೊಡ್ತೀರಾ? ನೀವು ಸಿಗ್ನೇಚರ್ ಮಾಡಿ ಕೊಡ್ಬೇಕಲ್ಲ, 1000 ಸಿಗ್ನೇಚರ್ ಇರ್ತದೆ ಒಂದು ಸಾಲ ತಗೊಳ್ಬೇಕಾದ್ರೆ. ನೀವು ಮಾತ್ರ ಪಾಸ್ ಪುಸ್ತಕ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ನಾವು ಯಾಕೆ ಒಪ್ಪಿಕೊಳ್ಳಬೇಕು? ವೀರೇಂದ್ರ ಹೆಗ್ಗಡೆ ಅವರು ಸೀಲ್ ಹಾಕಿ ಸಿಗ್ನೇಚರ್ ಮಾಡಿ CC ಅಕೌಂಟ್ಗೆ ಪಾಸ್ ಪುಸ್ತಕ ಬರುವುದಿಲ್ಲ, ವಾರ ವಾರ ಬಡ್ಡಿ ಕಟ್ಟಲಿಕ್ಕೆ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ನಮಗೆ RBI licence ಇದೆ ಅಂತ RBI licence ಜೊತೆ ಸಿಗ್ನೇಚರ್ ಮಾಡಿ, ಸೀಲ್ ಸಿಗ್ನೇಚರ್ ಮಾಡಿ ಒಂದು ಲೆಟರ್ ಕೊಡಿ ಎಲ್ಲರಿಗೂ. ಇಲ್ಲ ಅಂದ್ರೆ ಯಾರು ಕೂಡ ಕಟ್ಟುವ ಅವಶ್ಯಕತೆ ಇಲ್ಲ. ಸರ್ಕಾರನೇ ಹೇಳಿದೆ ಸುಗ್ರೀವಾಜ್ಞೆಯಲ್ಲಿ, ಯಾವುದೇ ಒಂದು ಸಂಘ ಸಂಸ್ಥೆ ಆಗಲಿ, ಸಾಲ ನೀಡಿಕೆ ಏಜೆನ್ಸಿಗಳು, ಮೈಕ್ರೋ ಫೈನಾನ್ಸು, ಸ್ವಸಹಾಯ ಸಂಘಗಳಾಗಲಿ RBI licence ಇಲ್ಲದೆ RBI ನಿಯಮ ಉಲ್ಲಂಘನೆ ಮಾಡಿ ಯಾರೆಲ್ಲ ಸಾಲ ಕೊಟ್ಟಿದ್ದಾರೆ ಅವರ ಸಾಲ ಮನ್ನಾ. ಲೈಸೆನ್ಸ್ ತೋರಿಸಿ ಕಟ್ಟಿ, ನಾವು ಕಟ್ಟಬೇಡಿ ಅಂತ ಹೇಳುದಿಲ್ಲ. ಆದ್ರೆ ಲೈಸೆನ್ಸ್ ಇದ್ರೆ ಮಾತ್ರ ಕಟ್ಟಿ, RBI permission ಇದ್ರೆ ಮಾತ್ರ ಕಟ್ಟಿ. ಯಾರು ಕೂಡ ಕಟ್ಟುವ ಅವಶ್ಯಕತೆ ಇಲ್ಲ. ಮನೆಗೆ ಬಂದು ನುಗ್ಗಿದ್ರೆ ಇದೇ ತರ ವಿಡಿಯೋ ಮಾಡಿ ಕಂಪ್ಲೇಂಟ್ ಮಾಡಿ. ಯಾರು ಕೂಡ ನೀವು ಹೊಡಿಲಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನಾವು ಶಾಂತಿಯುತ ಹೋರಾಟ ಮಾಡುವವರು. ಇಲ್ಲಿ ಎಲ್ಲ ಪ್ಲಾನಿಂಗ್ ಮಾಡ್ತಾರೆ, ಹೆಂಗಸರ ಹತ್ರ ಹೊಡಿಸೋದು, ವಿಡಿಯೋ ಮಾಡಿದ್ರೆ ಕಿತ್ಕೊಳ್ಳೋದು. ಯಾಕೆ ವಿಡಿಯೋ ಮಾಡಬಾರ್ದು? ನಿಮ್ ಪರ್ಮಿಷನ್ ಯಾರು ಕೊಟ್ಟಿದ್ದು ಮನೆಗೆ ಬರ್ಲಿಕ್ಕೆ? ಪರ್ಮಿಷನ್ ಲೆಟರ್ ಇದೆಯಾ? ತಗೊಂಡ್ ಬಂದಿದ್ದೀರಾ? ಸಾಲ ಕಟ್ಟಲಿಲ್ಲ ಅಂದ್ರೆ ನೋಟಿಸ್ ಕೊಟ್ಟು ಅವ್ರ ಮೇಲೆ ವಸೂಲ್ ಮಾಡ್ಲಿಕ್ಕೆ ಆಗುದಿಲ್ಲ ಕಾನೂನು ಪ್ರಕಾರವಾಗಿ. ನಾವೆಲ್ಲ ಮಾತಾಡಿದ್ರೆ ಅಲ್ಲಿ ಕೋರ್ಟ್ ಆರ್ಡರ್ ಅಂತ ತರಿಸ್ತೀರಾ? ಯಾಕೆ ಅವರಿಗೆ ಕೊಡ್ಲಿಲ್ಲ? ಕೋರ್ಟ್ ನೋಟಿಸ್ ಯಾಕೆ ಕೊಡ್ತಾ ಇಲ್ಲ ನೀವು? ಯಾಕೆ ನಿಮ್ಗೆ ಭಯ ಆಗ್ತಾ ಇದೆಯಾ? ದಾಖಲೆ ಇಲ್ವಾ ನಿಮ್ಮ ಹತ್ರ? ಕೋರ್ಟಿಗೆ ಹೋದ್ರೆ ಸಮಸ್ಯೆ ಆಗ್ತದೆ ಅಂತ ಹೇಳ್ತೀರಾ ನೀವು? ಕೇಸ್ ಆಗ್ಬಾರ್ದು, ಕೋರ್ಟಿಗೆ ಹೋಗ್ಬಾರ್ದು. ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಈ ಸ್ಕ್ರೀನ್ ಅಲ್ಲಿ ನಂಬರ್ ಬರ್ತಾ ಇರ್ತದೆ. ಎಲ್ಲರೂ ನಿಮ್ಮ ನಿಮ್ಮ ಊರಲ್ಲಿ ಯಾರು ಕೂಡ ಕಟ್ಟಬೇಡಿ, ಎಲ್ಲ ನಿಲ್ಲಿಸಿ. ಈ ಧರ್ಮಸ್ಥಳ ಸಂಘದಾಗ್ಲಿ, ಈ soujanya ವಿಷಯದಲ್ಲಿ ಎಲ್ಲ ಯಾರ್ಯಾರ ಹಣೆ ಬರ ಏನೇನು ಅಂತ ಎಲ್ಲ ನಿಮಗೆ ಗೊತ್ತಾಗಿರ್ಬೋದು. ಈಗಾಗಲೇ 20 ಲಕ್ಷ ಜನ ನಿಲ್ಸಿದ್ದಾರೆ. ಅದೇ ತರ ನೀವು ಕೂಡ ಕಟ್ಟೋದನ್ನು ನಿಲ್ಲಿಸಿ, ಯಾರು ಕೂಡ ಕಟ್ಟಬೇಡಿ. ಇಲ್ಲಿವರೆಗೂ ನಾವು ಹೇಳ್ತಾ ಬಂದಿದ್ವಿ, ಇದಕ್ಕೆ ಯಾವುದೇ ಒಂದು ದಾಖಲೆ ಇಲ್ಲ. ಅಕ್ರಮವಾಗಿ ಮಂಜುನಾಥನ ಹುಂಡಿಯ ದುಡ್ಡನ್ನು, ಮಂಜುನಾಥ ದೇವರ ದುಡ್ಡು ಇದು, ಅದನ್ನು ಬಡ್ಡಿ ಕೊಡ್ತಾ ಇದ್ದಾರೆ. ಯಾರು ದೇವರು ಕೂಡ ಹೇಳಲಿಲ್ಲ ಬಡ್ಡಿ ಕೊಡಿ ಅಂತ. ಬ್ಲ್ಯಾಕ್ ಮನಿ, ಇದೇ ರಾಜಕಾರಣಿಗಳು ಎಲ್ಲ ಹೇಳ್ತಾ ಇದ್ದಾರಲ್ಲ, ರಾಜಕಾರಣಿಗಳು ಸದನದಲ್ಲಿ ಮಾತಾಡ್ತಾರೆ ಯಾವುದರ ಬಗ್ಗೆ? ಧರ್ಮಸ್ಥಳ ಸಂಘ ಅವರು ಆ ಥರ ಮಾಡಿದ್ದು, ಈ ಥರ ಮಾಡಿದ್ದು, ಅಭಿವೃದ್ಧಿ ಮಾಡಿದ್ರು. soujanya ವಿಷಯ ಯಾಕೆ ಮಾತಾಡ್ತಾ ಇಲ್ಲ? soujanya ವಿಷಯ ಯಾಕೆ ಮಾತಾಡ್ತಾ ಇಲ್ಲ ಸದನದಲ್ಲಿ? ಇವರದೇ ಈಗ ಬ್ಲ್ಯಾಕ್ ಮನಿ ಏನಿದೆ ಈ ಟ್ರಸ್ಟಿನ SKDRDP ಟ್ರಸ್ಟಿನ ಅಕೌಂಟಿಗೆ ತುಂಬಿಸಿ ವರ್ಷಕ್ಕೆ 1 ಲಕ್ಷ ಕೋಟಿ ಸಾಲ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಿರಲಿ, ಎಲ್ಲರಿಗೂ ಸಾಲ ಬಂದಿರೋದು SKDRDP BC ಟ್ರಸ್ಟ್ನ ಅಕೌಂಟಿಂದ, ಬ್ಯಾಂಕಿಂದ ಬಂದಿಲ್ಲ. ಬಂದಿದ್ರೆ ತೋರಿಸಿ. ಹಾಗಾಗಿ ಯಾರು ಕೂಡ ಅಷ್ಟೇ ಈ ಬ್ಲ್ಯಾಕ್ ಮನಿಯನ್ನು ವೈಟ್ ಮಾಡುವ ದಂಧೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಯಾರು ಕೂಡ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. 2 ವರ್ಷದಿಂದ ಒಬ್ಬನೇ ಒಬ್ಬನ ಮೇಲೆ ಸಾಲ ಕಟ್ಟಿಲ್ಲ ಅಂತ ಕೋರ್ಟ್ಗೆ ಹಾಕ್ಲಿಲ್ಲ, ಒಂದೇ ಒಂದು ದಾಖಲೆ ಇಲ್ಲ. ಹಾಗಾಗಿ ಯಾರು ಕೂಡ ಕಟ್ಟುವ ಅವಶ್ಯಕತೆ ಇಲ್ಲ. ಎಲ್ಲ ನಿಲ್ಲಿಸಿ, ಎಲ್ಲ ಊರು ಊರು ಒಗ್ಗಟ್ಟಾಗಿ ಇಲ್ಲಿ ನಿಮ್ಮ ನಿಮ್ಮ ಒಳಗಡೆ ಕಚ್ಚಾಡಿಸಿ, ನಿಮ್ಮ ನಿಮ್ಮನ್ನು ನಿಮ್ಮ ನಿಮ್ಮ ಹತ್ತಿರ ಮನೆಯವರು, ನಿಮ್ಮ ಕುಟುಂಬಸ್ಥರನ್ನು ಎಲ್ಲ ಕಚ್ಚಾಡಿಸಿ ವಸೂಲು ಮಾಡುವಂತ ಕಾರ್ಯಕ್ರಮ ಮಾಡ್ತಾ ಇದ್ರು, ಮುಂಚೆಯಿಂದ ಮಾಡ್ತಾ ಇದ್ದಾರೆ. ಈಗ ಅದು ಯಾವುದು ನಡೆಯುವುದಿಲ್ಲ. 20 ಲಕ್ಷ ಜನ ನಿಲ್ಲಿಸಿ ಆಗಿದೆ, ಇನ್ನು ಬರೀ 30 ಲಕ್ಷ ಜನ ಇದ್ದಾರೆ. ಇನ್ನು ಒಂದು ತಿಂಗಳಲ್ಲಿ ಕಂಪ್ಲೀಟ್ ಆಗಿ ಬಂದಾಗ್ತದೆ ಇದು. ಕೋರ್ಟಿಂದ ಕೂಡ ಆದೇಶ ಬರ್ತದೆ. ಈಗ ದೊಡ್ಡ ಮಟ್ಟದ ತನಿಖೆ ನಡೀತಾ ಇದೆ. ಎಲ್ಲ ಪೊಲೀಸ್ ಸ್ಟೇಷನ್ ಇಂದಲೂ ಕೂಡ ನಮಗೆ ಕರೆ ಮಾಡಿ ಹೇಳ್ತಾ ಇದ್ದಾರೆ, ನಾವು ಬಿಡ್ಲಿಲ್ಲ, ಕಂಪ್ಲೇಂಟ್ ಕೊಟ್ಟು ಈಗ ಕಂಪ್ಲೇಂಟ್ ಕೊಟ್ಟು ಸುಮ್ಮನೆ ಇದ್ದಾರೆ ಅಂತ ಇಲ್ಲ, ನಾವು ಅದ್ರ ಬಗ್ಗೆ ಕೆಲಸ ಮಾಡ್ತಾನೆ ಇದ್ದೀವಿ. ನಾವು ಬರೀ ಬಾಯಲ್ಲಿ ಮಾತ್ರ ಹೇಳ್ತಾ ಇಲ್ಲ, ಕಾನೂನು ಕರ್ಮ ಎಲ್ಲ ಮಾಡ್ತಾ ಇದ್ದೀವಿ. ಈಗ ಎಲ್ಲ ಹತ್ತಿರ ಬರ್ತಾ ಇದೆ, ಎಲ್ಲ ಒಟ್ಟಿಗೆ ಆಗ್ತಾ ಇದೆ. ಇನ್ನು ಸ್ವಲ್ಪ ದಿವಸದಲ್ಲಿ ಎಲ್ಲ ಇವರ ಹಣೆ ಹೊರ ಬೀಳ್ತದೆ. ಹಾಗಾಗಿ ಯಾರು ಕೂಡ ದುಡ್ಡು ಕಟ್ಟುವ ಅವಶ್ಯಕತೆ ಇಲ್ಲ. ಉಳಿತಾಯಕ್ಕೆ ಪಾಸ್ ಪುಸ್ತಕ, ಸಂಘಕ್ಕೆ ಪಾಸ್ ಪುಸ್ತಕ, RBI licence, ವಾರ ವಾರ ಬಡ್ಡಿ ಕಟ್ಟಲು ಇರುವಂತಹ ಪರ್ಮಿಷನ್ ಅದು ಕೊಡ್ಲಿ, ಮತ್ತೆ ಕಟ್ಟಿ, ಇಲ್ಲಾಂದ್ರೆ ಕಟ್ಟುವುದೇ ಬೇಡ.